ಅಯ್ಯೋ ಅಲ್ಮೇಲಕ್ಕ, ಇದೇ ನಿಂಗೆ ಕೂತ್ಕೊಂಡಿದ್ದೀರಾ? ಡ್ಯಾಮ್ಗೆ ಹೋಗೋಕೆ ಗೊತ್ತಾಗಲಿಲ್ವಾ? ಹಾಂ, ಮೊನ್ನೆನ ಮಾತಾಡಿದ್ದೀವಿ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲೇ ಕೂತ್ಕೊಂಡಿದ್ದೀರಾ ನೋಡಿ ನೀವು. ಹಾಂ, ಏಯ್ ಅಮ್ಮ, ಶಿವಮ್ಮ, ಸುಮ್ಮನೆ. ಹಾಂ, ನಾನು ಒಬ್ಬಳೇ ಕೂತ್ಕೊಂಡು ಮತ್ತೆ ಇನ್ನೊಂದು ಮಾಡೋಣ ಅತ್ಲಾಗೆ. ನೀವು ಬರೋದು ನಾನು ಕಾಯ್ಬೇಡವೆ, ಒಬ್ಬಳೇ ಹೋಗೋಕ್ಕಾಗುತ್ತೆ? ಎಲ್ಲರೂ ಬಂದ್ಮೇಲೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದಮ್ಮ. ಎಲ್ಲ ಅಡುಗೆ ಮಾಡಿ ಎಲ್ಲ ಕೆಲಸ ಮಾಡಿ ಕೂತ್ಕೊಂಡಿದ್ದೀನಿ. ಹಾಂ, ನೀವು ಬರೋದನ್ನೇ ಎದುರು ನೋಡ್ತಿದ್ದೆ ನಾನು. ಹಾಂ, ಬರೀ ಹೋಗೋಣ. ಹಾಂ, ನೋಡಿ ಅಲ್ಮೇಲಮ್ಮನ, ಬೆಳಗ್ಗೆ ಎಷ್ಟೊತ್ತಿಗೆ ಎದ್ಬಿಟ್ಟು ಎಲ್ಲ ಅಡುಗೆ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಗಂಡನ ಕೆಲಸ ಕಳಿಸಿ ನೋಡು, ನಾವು ಬರೋದನ್ನೇ ಎದುರು ನೋಡ್ಕೊಂಡು ಕೂತಿದ್ದಾಳೆ ಪಾಪ, ಎಲ್ಲ ಕೆಲಸ ಮಾಡ್ಕೊಂಡು. ಇನ್ನು ನಮ್ಮದೇ ತಡವಾಗಿರೋದು. ಅಲ್ಮೇಲಮ್ಮ, ಏನು ಅನ್ಕೋಬೇಡ, ಮನೆಗೆ ಸ್ವಲ್ಪ ಜೋರು ಕೆಲಸ ಆಗಿತ್ತು. ಈ ಶಿವಮ್ಮ ಅಂತೂ ಒಂದು ಕಡೆ ಕೂತಿಲ್ಲ ಅತ್ಲಾಗೆ, ಆ ಕೆಲಸ ಈ ಕೆಲಸ ಅಂದ್ಬಿಟ್ಟು ದಿನ ಪರದಾಡಂಗೆ ಪರದಾಡತ್ಲಾಗೆ. ಇರಲಿ, ಅವಳಿಗೂ ಸ್ವಲ್ಪ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ನಾನು ಬಂದು ಕೆಲಸ ಮಾಡಿದ್ದೀನಿ. ಹ್ಞೂ, ನಡ್ರಿ, ಗೊತ್ತಾಗುತ್ತವನ. ಹಾಂ, ನಡಿಯಮ್ಮ ಅಲ್ಮೇಲಮ್ಮ, ನಡೀರಿ. ಪಾಪ ಬೆಳಗ್ಗಿಂದ ಕೆಲಸ ಮಾಡಿ ರೋಸ್ ಹೋಗಿದ್ಯಾ, ನಡಿ ಅತ್ಲಾಗೆ. ಡ್ಯಾಮ್ ನೋಡ್ಕೊಂಡು ಕಣ್ ತುಂಬ್ಕೊಳ್ಳೋಣ ನಾವೆಲ್ಲ. ಹಾಂ, ನೀವು ಹೇಳೋದೆಚ್ಚ ನಾನು ಬರೋದೆಚ್ಚ, ನಡೀರಿ ಹೋಗೋಣ. ರೇ ಬಶೀರ್ ಸಾಹೇಬ್ರೆ, ಬಶೀರ್ ಸಾಹೇಬ್ರೆ, ಹಾಂ, ಎಲ್ಲಿ ಬರಲೇ ಇಲ್ಲ ಅತ್ಲಾಗೆ. ಡ್ಯಾಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಇನ್ನು ಒಳಗೆ ಕೂತ್ಕೊಂಡಿದ್ದೀರ ನೋಡ್ರಿ ಇವತ್ತು. ಇನ್ನು ರೆಡಿ ಆಗಿದ್ದಾರೆ ಹೆಂಗೆ ನೋಡ್ರಿ. ಭಾನು ಪ್ರಿಯಾ, ಭಾನು ಎಲ್ಲಿ ಬರಲೇ ಇಲ್ಲ? ಅಯ್ಯೋ, ಈಗ ಆಲೆ ಹೊತ್ತಾಗೈತೆ. ಪುಟ್ರಂಗಜಿಯವರೆಲ್ಲ ಆ ಹೊರಟು ಬಂತದರತ್ಲಾಗೆ. ಹ್ಞೂ, ನಾವು ಅವ್ರ ಜೊತೆಗೆ ಸೇರ್ಕೊಂಡು ಒಟ್ಟಿಗೆ ಹೋಗೋಣ ಅಂತಿದ್ರೆ ನೀವಿನ್ನ ರೆಡಿನಾಗಿಲ್ವಲ್ಲಮ್ಮ, ಬರ್ರಿ ಹೊರಗಡೆ, ಇನ್ನು ಎಷ್ಟೊತ್ತು? ಹಾಂ, ಅಯ್ಯೋ ಸುಶೀಲ್ ಅಕ್ಕ, ಸುರೇಶ್ ದೋಣ, ನಮ್ದುಗೆ ಎಲ್ಲ ಕೆಲಸಕ್ಕೆ ಆಯ್ತು. ಪಾತ್ರೆಗೆ ತೊಳೆದು ಬರ್ತಾ ಇದೆ, ಜೋಡಿಸ್ತಿದ್ದೀನಿ, ಬಂದೆ ತಡೀರಿ. ನಮ್ದು ಎಲ್ಲ ರೆಡಿ ಆಗಿದೆ, ಇನ್ನೇನು ಹೊರಟಿಗೆ ಹೋಗ್ತಾ ಇರೋದು. ಹ್ಞೂ, ನಮ್ದು ಯಜಮಾನರು ಬಶೀರ್ ಸಾಹೇಬ್ರೆಲ್ಲ ತಿಂಡಿಗೆ ಆಗಿ ರೆಡಿಯಾಗಿ ಕುತ್ಕೊಂಡು ಬಿಟ್ಟಿದ್ದಾರೆ. ಹ್ಞೂ, ಅವ್ರದ್ದು ಏನು ರೆಡಿ ಆಗಂದ್ರೆ ವಿಶೇಷವಾಗಿ ಏನು ರೆಡಿ ಆಗಲ್ಲ, ನಾರ್ಮಲ್ ಆಗೇ ಇರ್ತಾರೆ, ಹಂಗೆ ಬರ್ತಾರೆ, ಏನು ಅಭ್ಯಂತರವೇ ಇಲ್ಲ. ಹ್ಞೂ, ಏ ಸಾಹೇಬ್ರು ಹೆಂಗಾರ ಇರಲಿ, ಸುಮ್ಮನಿರಮ್ಮ. ಹಾಂ, ಅವ್ರು ಹೆಂಗಿದ್ರು ನಡೆಯುತ್ತೆ, ಅವರು ಇರೋದೇ ಚಂದ ಅತ್ಲಾಗೆ. ಹ್ಞೂ, ಒತ್ತಾಯ್ತು, ಬೇಗ ಬರ್ರಿ ಹೋಗೋಣ. ಮತ್ತಾಮೇಲೆ ಜನ ಜಾಸ್ತಿ ಆಗ್ಬಿಟ್ರೆ ಕಷ್ಟ ನೋಡೋಕ್ಕೆ. ಹ್ಞೂ, ಫೋಟೋ ಗೀಟೋ ತಗೊಳಕ್ಕಾಗಲ್ಲ, ಬೇಗ ಬರ್ರಿ ಹೋಗೋಣ. ಅರೇ Suresha ಅಣ್ಣ, ನಮ್ದುಗೆ ರೆಡಿಯಾಗಿದೆ, ರೆಡಿಯಾಗಿ ತಿಂಡಿಗೆ ತಿಂದು ಖತಮ್ ಮಾಡಿ ಕೂತ್ಕೊಂಡಿದ್ದು. ಅಲ್ಲಿ ಚಿಂಟುಗೆ ಟಿವಿ ಬರ್ತದಲ್ಲ, ಅದು ನೋಡ್ತಾ ಕೂತ್ಕೊಂಡಿದ್ದೆ. ನನಗೆ ಚಿಂಟುಗೆ ಟಿವಿ ಇದೆಯಲ್ಲ ತುಂಬ ಇಷ್ಟ. ಹ್ಞೂ, ನಮ್ಮದು ಮನೆಯವ್ರಿಗೆ ಇದ್ದಾರಲ್ಲ, ಹಾಂ, ನಮ್ಮ ಭಾನುಗೆ ಪ್ರಿಯ ತುಂಬಾಗೆ ಕೆಲಸ ಮಾಡಿಕೊಂಡು ಪಾತ್ರೆಗೆ ವಾಶ್ ಮಾಡ್ತಾಯಿದ್ರು. ಹ್ಞೂ, ನಮ್ಮದು ಎಲ್ಲ ಕೆಲಸ ಮುಗೀತು. ಇವತ್ತು ಅಂಗಡಿಗೆ ಬಂದ್ ಮಾಡಿದ್ದಾರೆ ನಾವು ಡ್ಯಾಮ್ಗೆ ಹೋಗೋ ಕಾರಣಕ್ಕೆ. ನೀವು ನಮ್ಮದು ಮನೆ ಹತ್ರ ಸುಶೀಲಕ್ಕ ಹೇಳಿದ್ರಂತಲ್ಲ ಡ್ಯಾಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಹಾಗಾಗಿ ಇವತ್ತು ಅಂಗಡಿಗೆ ಬಂದ್ ಮಾಡಿದ್ದೇವೆ. ಹ್ಞೂ, ಹೋಗಿ ಚೆನ್ನಾಗಿ ದುಕಾನ್ ಚೆನ್ನಾಗಿ ನೋಡ್ಕೊಂಡು ಬಂದ್ಬಿಡೋಣ.
ತುಂಬ ದೂರಾಗೆ ದೂರಾಗೆಯಿಂದ ಟೂರಿಸ್ಟ್ಗಳು ಎಲ್ಲ ಬರ್ತಾರಂತೆ. ತುಂಬ ಜನಗೆ ಜಂಗುಳಿಗೆ ಅಂತೆ. ಹೆಂಗೆ ನೋಡೋದು ಏನೋ ಅತ್ಲಾಗೆ. ಕಣ್ಣಾರೆ ಭದ್ರಾಜಗೆ ಜಲಾಶಯ ಇದೆಯಲ್ಲ, ಕಣ್ ತುಂಬಾಗೆ ನೋಡ್ಕೊಂಡ್ಬಿಡ್ಬೇಕು. ಎಂತಾದರೂ ಆಗಲಿ, ಏನಾದರೂ ಆಗಲಿ, ಇವತ್ತು Bhadra ಡ್ಯಾಮ್ಗೆ ನೋಡ್ಕೊಂಡೇ ಬಂದ್ಬಿಡ್ಬೇಕು. ಉಂಕಣ್ರಿ ಸಾಹೇಬ್ರೆ, ನೀವೇನ್ ತಲೆ ಕಟ್ಸ್ಕೊಬಿಟ್ರಿ, ಬರ್ರಿ. ನಮ್ಮ ಇಡೀ ದಂಡೆ ಐತೆ, ಎಲ್ಲ ನೋಡ್ಕೊಂಬರೋಣ. ಪುಟ್ರಂಗಾಜರ್ ಒಂದು ಟೀಮು, ನಾವೊಂದು ಟೀಮು. ಬರ್ರಿ, ಎಲ್ಲ ಹೋಗಿ ನೋಡ್ಕೊಂಬರೋಣ. ನಡೀರಿ ಸಾಹೇಬ್ರೆ, ಹೋಗೋಣ. ನಿಮ್ದು ಮುಂದೆ ನಡೀರಿ, ನಮ್ದು ಹಿಂದೆ ಬರ್ತಾರೆ. ಆಯ್ತು, ನಾವೇ ಮುಂದೆ ಹೋಗ್ತೀವಿ, ನೀವು ಹಿಂದಿಂದ ಬರ್ರಿ. ಹಾ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎಷ್ಟೋ ನೀರು ಹೋಗ್ತಿದಾವೆ ಅಮ್ಮ. ಮೇಲಿನ ನೋಡು, ಹಾಲು ಉಗ್ದಂಗೆ ಮ್ಯಾಲಿಂದ ಧುಮ್ಕಿ ಹಾಲು ಉಗ್ದಂಗೆ ಕೆಳಗಿಂದ ಉಗ್ತಾ ಇರತ್ಲಾಗೆ. ನೀರು ನೋಡು, ನೀರೇ ನೀರು ಹಾಲು. ಎಷ್ಟೋ ನೀರು ಹೋಗ್ತೈತೆ ನೋಡು. ಮಾರಾಯರು ಡ್ಯಾಮ್ನ ಹೆಂಗ್ ಕಟ್ಟಿದ್ದಾರೆ ಏನೋ ಅವಾಗಿನ ಕಾಲದಾಗೆ. ಇವತ್ತಿನವರು ನಮ್ಮವರು ಈ ಡ್ಯಾಮ್ನ ನೀಟಾಗಿ ಕಾಪಾಡ್ಕೊಂಡು ಹೋಗ್ತಿದ್ದಾರೆ ಅತ್ಲಾಗೆ. ಅಚ್ಚುಕಟ್ಟಾಗಿ ಕಾಪಾಡ್ಕೊಂಡು ಹೋಗ್ತಿದ್ದಾರೆ. ಭಾಳ ಚೆನ್ನಾಗೈತಮ್ಮ. ಈ ಡ್ಯಾಮ್ ನೀರು ಬೀಳಿದ್ರೆ ನೋಡ್ತಿದ್ರೆ ಎರಡು ಕಣ್ಣು ಸಾಲದತ್ಲಾಗೆ. ನಮ್ಮ ಜೀವನ ಸಾರ್ಥಕ, ಜೀವನ ಪಾವನ ಇದೆ ಇವತ್ತಿಗೆ. ಉಂಕನ್ Putrangajji, ನಿಜವಾದ ನಮ್ಮ ಜೀವನ ಸಾರ್ಥಕ. ನೋಡಿಲಿ, ಈ Bhadra ಡ್ಯಾಮ್ ಗೇಟು ನಾಲ್ಕಿದಾವೆ. ಒಟ್ಟು 186 ಅಡಿ ಅಜಿ ಇದು ಈ ಡ್ಯಾಮ್ ಗೇಟು. Bhadra ಎಡದಂಡೆ ವಿದ್ಯುದಾಗಾರ, Bhadra ಬಲದಂಡೆ ವಿದ್ಯುದಾಗಾರ ಅಂತ ಹೇಳ್ಬಿಟ್ಟು ಇಲ್ಲಿ ಕರೆಂಟ್ ಉತ್ಪನ್ನ ಆಗುತ್ತೆ. 17.5 ಮೆಗಾವಾಟ್ ಕರೆಂಟ್ ಉತ್ಪನ್ನ ಆಯ್ತು ಕಣಜಯ್. ಆಮೇಲೆ Bhadra ಬಲದಂಡೆ ನಾಲೆ, Bhadra ಎಡದಂಡೆ ನಾಲೆ ಅಂತ ಹೇಳ್ಬಿಟ್ಟು ಎರಡು ಚಾನಲ್ಗಳಿದಾವೆ. ಬಲದಂಡೆ ನಾಲೆ ದಾವಣಗೆರೆಗೆ ಹೋಗುತ್ತೆ. ಎಡದಂಡೆ ನಾಲೆ ಹಿಂಗೆ ಭದ್ರಾವತಿ, ಈ ಕಾಚಿನಕಟ್ಟೆ, ಶಿವಮೊಗ್ಗ ತುಂಗ ಒಳಗೆ ಸೇರ್ಪಡೆ ಆಗುತ್ತೆ. ಈ Bhadra ಜಲಾಶಯ ಐತಲ್ಲ, ಸುಮಾರು 1,05,000 ಹೆಕ್ಟೇರ್ಗೆ ನೀರು ಕೊಡುತ್ತೆ. ನೋಡು, ಈ Bhadra ಜಲಾಶಯ ಎಲ್ಲೆಲ್ಲಿಗೆ ಎಷ್ಟು ಜನಕ್ಕೆ ಅನುಕೂಲ ಆಗೈತೆ ಅತ್ಲಾಗೆ. ಈ ಕಡೆ ತುಮಕೂರು, ಅರಸೀಕೆರೆ, ಚಿತ್ರದುರ್ಗ, ಮಾರಿಕಣಿವೆ, ಮಲೆಬೆನ್ನೂರು, ದಾವಣಗೆರೆ, ಕಡೂರು, ಬೀರೂರು, ಈ ಕಡೆ ಅಜ್ಜಂಪುರಕ್ಕೆಲ್ಲ ನೀರು ಕೊಡುತ್ತೆ. ಅನ್ನದಾತೆ ಈ Bhadra ಡ್ಯಾಮ್ ಐತಲ್ಲ, ಎಲ್ಲ ಜನರ ಜೀವನಾಡಿಗಳಿಗೂ ಅನ್ನದಾತೆ. ಅಷ್ಟೇ ಅಲ್ಲ ಪುಟ್ಟಣ್ಣಜ್ಜಿ, ಇದು ಇಡೀ ಕರ್ನಾಟಕದಲ್ಲೇ ಮೀನು ಮರಿ ಉತ್ಪಾದನಾ ಕೇಂದ್ರದಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡೈತೆ ಇಲ್ಲಿ ಮೀನುಗಾರಿಕೆ ಇಲಾಖೆ. ಅದಕ್ಕೆ ಈ ಮೀನುಗಾರಿಕೆ ಇಲಾಖೆಗೆ ಈ Bhadra ಜಲಾಶಯನೇ ನೀರು ಕೊಡೋದು. ಈ ಮೀನುಗಾರಿಕೆ ಇಲಾಖೆಯಲ್ಲಿ ರೋಹು, ಕಾಟ್ಲಾ, ಮೃಗಾಲ, ಬೆಳ್ಳಿ ಮೀನು, ಬೆಳ್ಳಿಗೆಂಡೆ, ಗೌರಿ ಮೀನು, ಈ ಥರ ಮೀನುಗಳನ್ನೆಲ್ಲ ಬೆಳೀತಾರೆ ಇಲ್ಲಿ. ಲಕ್ಷಾಂತರ ಮರಿ ಸಾಕಾಣಿಕೆ ಮಾಡ್ಬಿಟ್ಟು ರೈತರಿಗೆಲ್ಲ ಮಾರಾಟ ಮಾಡ್ತಾರೆ. ಈ ಮೀನುಗಾರಿಕೆ ಇಲಾಖೆಗೆ, ಮನರಂಜನಾ ಕ್ಷೇತ್ರಕ್ಕೆ, ಇವಕ್ಕೆಲ್ಲ ಒಡನಾಡಿಯಾಗಿರೋದು ಈ Bhadra ಡ್ಯಾಮು, Bhadra ನದಿ. ಉಂಕಣೆ ಅಮ್ಮಯ್ಯ, ಈ ನದಿ ಅಂತೂ ಭಾಳ ಕಲ್ಲು ಗುಡ್ಡ ಬೆಟ್ಟ ಎಲ್ಲ ಕೊರ್ಕೊಂಬಂದಿರೋ ನದಿ. ಇದರಲ್ಲಿ ಕಬ್ಬಿಣಾಂಶ ಜಾಸ್ತಿ ಅಂತಂತೆ. ಅರೇ, ನಮ್ದುಗೆ ಭದ್ರಾಗೆ ಡ್ಯಾಮ್ಗೆ ಎಷ್ಟು ಸುಂದರವಾಗಿ ಕಾಣ್ತೈತೆ. ನಮ್ದು ಜೀವನಗೆ ಸಾರ್ಥಕ ಆಗ್ಬಿಡ್ತು. Suresha ಅಣ್ಣ, ಸುಶೀಲಕ್ಕ, ನೀವು ಈ ಜಾಗಕ್ಕೆ ಕರ್ಕೊಂಬಂದು ನಮ್ದು ಜೀವನಗೆ ಪಾವನಾಗೆ ಮಾಡ್ಬಿಟ್ರಿ.
ನಮ್ದುಗೆ ತುಂಬ ಖುಷಿಗೆ ಆಗ್ತೈತೆ, ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ಬಶೀರ್ ಸಾಹೇಬ್ರೆ, ಬಾನು, Suresha, ಸುಶೀಲಿ ಎಲ್ಲ ಬಂದ್ಬಿಟ್ಟಿರ ಅತ್ಲಾಗೆ, ಭಾಳ ಖುಷಿ ಬಿಡತ್ಲಾಗೆ. ಹ್ಞೂ, ನಾವೆಲ್ಲ ಮಾತಾಡ್ಕೊಂಡು ಬಂದ್ವಿ ಅತ್ಲಾಗೆ, ನೀವು ಯಾಕೆ ಒಂಚೂರು ತಡವಾಗಿ ಬಂದ್ರಿ? ಇರ್ಲಿ ಬಿಡತ್ಲಾಗೆ. ನೋಡು ಎಷ್ಟು ಚೆನ್ನಾಗಿ ತುಂಬಿ ತುಳುಕೈತೆ ನಮ್ಮ Bhadra ಜಲಾಶಯ. ನೋಡ್ರಿ, ಕಣ್ ತುಂಬ ನೋಡ್ಕೊಂಡತ್ಲಾಗೆ. ಹ್ಞೂ, ಒಳಹರಿವು ಜೋರಾಗಿ ಬರ್ತೈತೆ ಅಂತಪ್ಪೋ. ಒಂದು 25,000 30,000 ಬರ್ತೈತಂತೆ. ದಿನಕ್ಕೆ 2-3 ಅಡಿ ನೀರು ತುಂಬ್ತೈತೆ ಅತ್ಲಾಗೆ. ಹ್ಞೂ, ಆದ್ರೂ ನಮ್ಮ Bhadra ಜಲಾಶಯದಲ್ಲಿ ನಾವು ವಾಸ ಮಾಡ್ತಿದ್ದೇವಲ್ಲ ಸುತ್ತಮುತ್ತ, ನಾವೇ ಪುಣ್ಯವಂತರು ಕಣೇಳು. ಹ್ಞೂ ಹ್ಞೂ ಕಣ್ ಪುಟ್ರಂಗಜ್ಜಿ, ನಾವೇ ಪುಣ್ಯವಂತರು. ಎಷ್ಟು ಸರಿ ಹೇಳ್ತೀರಾ? ಹಾಂ, ಬೇರೆ ಬೇರೆ ಜಿಲ್ಲೆ ಜನಕ್ಕಿಂತ ನಮ್ಮ ಜಿಲ್ಲೆ ಜನ ತುಂಬ ಪುಣ್ಯ ಮಾಡಿರೋದು. ಅದರಲ್ಲೂ ಈ ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ, ತರೀಕೆರೆ ತಾಲೂಕು ಇಲ್ಲಿ ವಾಸ ಮಾಡಕ್ಕೆ ಪುಣ್ಯ ಮಾಡಿದ್ದಾರೆ. ಹ್ಞೂ, ನೀರಿನ ಕೊರತೆನೆಲ್ಲ ಅವರಿಗೆ. ಇಲ್ಲಂತೂ ಅಡಿಕೆ, ತೆಂಗು, ಭತ್ತ ಬೆಳೆಕ್ಕೆ ಭಾಳ ಒಳ್ಳೆ ಜಾಗ ಆಗೈತಿ ಇಲ್ಲಿ. Bhadra ನದಿ ಇರೋದಕ್ಕೆ, Bhadra ಜಲಾಶಯಕ್ಕೆ ಎಲ್ಲರೂ ಅನುಕೂಲ. ಹ್ಞೂ, ಇಲ್ಲಿ Boating ಎಲ್ಲ ವ್ಯವಸ್ಥೆ ಐತೆ ಕಣಜ್ಜಿ, ಭಾಳ ಚೆನ್ನಾಗೈತಿ ಇಲ್ಲಿ. ರಿವರ್ ಟರ್ನ್ ಜಂಗಲ್ ಲಾಡ್ಜ್ ಅಂತ ಐತಿ ಇಲ್ಲಿ. ಆಹಾ, ಎಷ್ಟು ತುಂಬಾ ಚೆನ್ನಾಗೈತೆ ಈ ಡ್ಯಾಮ್ದು. ನಮ್ದು ಕಣ್ಣಿಗೆ ತುಂಬಾ ಪುಣ್ಯಗೆ ಮಾಡಿದ್ದಾರೆ. ನಮಗೂ ಅಷ್ಟೇ, ಎಷ್ಟು ಪುಣ್ಯ ಆಯ್ತು ನೋಡ್ರಿ. ನಾವು ಇಲ್ಲಿಗೆಲ್ಲ ಬರ್ತೀವಿ ಅಂತ ಅನ್ಕೊಂಡೇ ಇರಲಿಲ್ಲ ನಮ್ದು ಜೀವನದಲ್ಲಿ. ಸುರೇಶ್ದು ಅಕ್ಕ, Susheelamma, ಸುರೇಶ್ದು ಅಣ್ಣ, ನಮ್ದುಗೆ ನೀವು ತೋರಿಸೋದಕ್ಕೆ ನಿಮ್ದು ಚೆನ್ನಾಗಿ ಪುಣ್ಯಗೆ ಬರ್ತದೆ. ಹ್ಞೂ, ನಾವು ಈ ಥರದಿಗೆ ಡ್ಯಾಮ್ಗೂ ಎಲ್ಲಿ ನೋಡ್ಗೆ ಇರಲಿಲ್ಲ ಹುಡ್ದಾಗಿಂದ. ಈ ರಾಸ ನೀರು ಬಂದು ಬಂದು ಅಂತ ಎಲ್ಲೋಗುತ್ತಮ್ಮ? ಹೊಳೆ ಮುಖಾಂತರ ಇದು ನನಗಂತೂ ಗೊತ್ತಾಗ್ತಿಲ್ಲ. ಇದು Bhadra ನದಿ. ಇಲ್ಲಿ ಹೊಳೆ ಹೊನ್ನೂರ ಹತ್ರ ಒಂದು ಕೂಡ್ಲಿ ಅಂತ ಒಂದು ಜಾಗ ಐತ್ ಕಣಮ್ಮ. ಆ ಕಡೆಯಿಂದ ತುಂಗಾ ನದಿನೂ ಈ ಕಡೆಯಿಂದ Bhadra ನದಿನೂ ಎರಡು ಒಟ್ಟಿಗೆ ಕೂಡ್ಕೊಂತವೆ. ಅಲ್ಲಿ ಕೂಡ್ಲಿ ಅಂತ ಜಾಗ, ಹೊಳೆ ಹೊನ್ನೂರು ಸಮೀಪ ಕೂಡ್ಲಿ ಅಂತ ಕೂಡ್ಕೊಂಡು ಸೀದಾ ತುಂಗಭದ್ರಾ ನದಿಯ ಗರ್ದು ಅಲ್ಲಿ ತುಂಗಭದ್ರಾ ನದಿಗೆ ಹೊಸಪೇಟೆ ಹತ್ರ ತುಂಗಭದ್ರಾ ಜಲಾಶಯ ಅಂತ ಕಟ್ಟವ್ರೆ. ಅಲ್ಲಿಂದ ಬಂಗಾಳ ಕೊಲ್ಲಿ ಸೇರ್ಕೊಳ್ಳುತ್ತೆ, ಜೊತೆಯಾಗೆ ಹರ್ಕೊಂಡು ಹೋಗುತ್ತೆ. ಹ್ಞೂ, ಅಬ್ಬಬ್ಬಬ್ಬಬ್ಬಬ್ಬ, Bhadra ಜಲಾಶಯ ನೋಡು, ಎಷ್ಟೊಂದು ಜನರ ಜೀವನ ಅಡಿಗೆ ಒಂಥರ ಏನಪ್ಪ ಅಂತಂದ್ರೆ ಕಲ್ಪವೃಕ್ಷ ಇದ್ದಂಗೆ. ಹ್ಞೂ, ನೋಡ್ರಿ, ನೀವು ಒಂದ್ಸರಿ Bhadra ಜಲಾಶಯ ನೋಡೋಕ್ಕೆ ಬರ್ರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.